ಅಂಗಗಳ ಸಂಯೋಜನೆಗಳಿಂದ ಆಸನಗಳು, ವೈಜ್ಞಾನಿಕವಾದ ಉಸಿರಾಟದ ಕ್ರಿಯೆಗಳಾದ ಪ್ರಾಣಾಯಾಮ, ದೇಹದಲ್ಲಿರುವ ಪಂಚಭೂತಗಳು ಹಾಗೂ ಪಂಚತತ್ವಗಳನ್ನೊಳಗೊಂಡ mudra ಕ್ರಿಯೆಗಳು ನಮ್ಮ ನಿರ್ದಿಷ್ಟ ಪಥದಲ್ಲಿ ಒಯ್ಯುತ್ತದೆ. ಹೀಗೆ ಆಧ್ಯಾತ್ಮಿಕವಾಗಿ, ಭೌತಿಕವಾಗಿ ಹಾಗೂ ಮಾನಸಿಕವಾಗಿ ನಮ್ಮನ್ನು ನಾವೇ ಬಲಪಡಿಸಿಕೊಳ್ಳಲು ಸಾಧ್ಯವಾದೀತು. ಪ್ರಾಣಾಯಾಮದ ಸಂದರ್ಭದಲ್ಲಿ ಮಾಡುವ ಹಲವು ಮುದ್ರೆಗಳಿಂದ ಇದು ಸಾಧ್ಯವೆಂದು ಋಷಿಗಳು ವ್ಯಕ್ತಪಡಿಸಿದ್ದಾರೆ. ಯೋಗಾಭ್ಯಾಸದಲ್ಲಿ ಯೋಗದ ಭಾಗವೇ ಆದ ಮುದ್ರೆಗಳಿಗೆ ಪ್ರಧಾನ ಸ್ಥಾನವಿದೆ. ಈಗಾಗಲೇ ಎಷ್ಟೋ ಮುದ್ರೆಗಳನ್ನು ನಾನು ನಿಮಗೆ ಹೇಳಿಕೊಟ್ಟಿರುವಂಥದ್ದು ನೀವು ಕೂಡ ಬೇರೆ ಕಡೆ ನೋಡಿರಬಹುದು. ಮುದ್ರೆಗಳಿಂದ ದೇಹದ ಪಂಚಭೂತಗಳು ಅಂದರೆ ಪಂಚತತ್ವಗಳ ಸಮತ್ವ ಸಬಲೀಕರಣವಾಗುತ್ತದೆ. ಇವುಗಳಲ್ಲದೆ ಮುದ್ರೆಗಳು ನಮ್ಮ ದೇಹದಲ್ಲಿರುವ ಎಪ್ಪತ್ತೆರಡು ಸಾವಿರ ನಾಡಿಗಳಿಂದ ಸಂಯೋಜನೆಗೊಂಡಿರುವ ಶಕ್ತಿ ಕೇಂದ್ರಗಳೆಂದು ರೂಪುಗೊಂಡಿರುವ
ನಮ್ಮ ದೇಹದ ಸಪ್ತಚಕ್ರಗಳಾದ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧ, ಆಜ್ಞಾ, ಸಹಸ್ರಾರ ಚಕ್ರಗಳನ್ನು ಉತ್ತೇಜಿಸುವಂಥ ಶಕ್ತಿ ಸಾಮರ್ಥ್ಯ ಈ ಮುದ್ರೆಗಳಿಗಿದೆ.
ಇದು ಅಲ್ಲದೆ ನಮ್ಮ ಸ್ಥೂಲ ಶರೀರವನ್ನೇ ಅಲ್ಲದೆ ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರಗಳ ಮೂಲಕ ಸಹ ಮುದ್ರೆಗಳು ಪ್ರಭಾವ ಬೀರಿ ನಮ್ಮ ದೇಹವನ್ನು ದೇವಾಲಯವನ್ನಾಗಿಸುತ್ತದೆ. ಮಾನವನನ್ನು ಮಾಧವನನ್ನಾಗಿಸುವುದರಲ್ಲಿ ಸಮರ್ಥ ಪಾತ್ರವಹಿಸುತ್ತದೆ.
ನಮ್ಮ ದೇಹದ ಪಂಚಕೋಶಗಳಾದ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಎನ್ನುವಂತಹ ಪಂಚಕೋಶಗಳನ್ನು ಚೈತನ್ಯವಾಗಿರಿಸುವುದಕ್ಕೆ ಸಹಾಯ ಮಾಡುವಂಥ ಇಂತಹ ಮುದ್ರೆಗಳು. ನಮಸ್ಕಾರ ಆತ್ಮೀಯರೇ, ಹಂಸ ಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ಮುದ್ರೆ. ಕೆಲವೊಬ್ಬರಿಗೆ ಒಂದೊಂದು ರೀತಿಯಾದ ಒಂದೊಂದು ಆತಂಕಗಳು ಇರುವಂಥದ್ದು ಪ್ರತಿಯೊಂದು ಸಾರಿ ನಾನು ಹೇಳುವಂಥದ್ದು. ಅದೇ ರೀತಿಯಾಗಿ ಕೂಡ ಈ ಮುದ್ರೆ ನಿಮಗೆ ಸಹಾಯ ನೀಡುವಂಥದ್ದು. ಯೋಗದಲ್ಲಿ ವಿಶೇಷವಾಗಿ ಮುದ್ರೆಗಳಿಗೆ ಮಹತ್ವದ ಸ್ಥಾನ ಇದೆ. ಅದು ಪ್ರಾಣಾಯಾಮ ಮಾಡುವ ಸಂದರ್ಭದಲ್ಲಿ ಆಗಿರಬಹುದು, ಧ್ಯಾನ ಮಾಡುವ ಸಂದರ್ಭದಲ್ಲಿ ಆಗಿರಬಹುದು. mudra ನಿಮ್ಮ ದೇಹ ಭದ್ರ ಎನ್ನುವಂತಹ ನಾಡ್ನುಡಿ ನೀವು ಕೇಳಿರಬಹುದು. ನಾನು ಹಿಂದೆ ಅನೇಕ ವಿಡಿಯೋಗಳಲ್ಲಿ ಕೂಡ ನಾನು ಹೇಳಿರುವಂಥದ್ದು ಇದೆ.
ಹಾಗೆ ಇಂದಿನ ಮುದ್ರಾ ananta prajna mudra ಎನ್ನುವಂಥದ್ದು. ಅನಂತ ಎಂದರೆ ವಿಶಾಲವಾದದ್ದು, ಅಖಂಡ, ದೊಡ್ಡದ್ದು, ಅದರ ಮಿಂಚಿ ಯಾವುದೂ ಇಲ್ಲ ಎನ್ನುವಂಥದ್ದು. ಈ ಮುದ್ರೆಯಿಂದ ನಮಗೆ ಏನು ಬೇಕು, ನಮ್ಮ ಸಾಮರ್ಥ್ಯ ಏನು, ನಮ್ಮ ಶಕ್ತಿ ಏನು ಎನ್ನುವಂಥದ್ದು ಅರಿವು ನಮಗೆ ಮೂಡಿಸುವಂಥದ್ದು. ಪ್ರಜ್ಞಾ ಅಂತಂದರೆ ಜಾಗ್ರತೆ, ನೀನು ಈಗಿದ್ದೀಯಾ ಅನ್ನುವಂಥದ್ದನ್ನು ಸೂಚನೆ ಮಾಡುವುದಕ್ಕೆ ಪ್ರಜ್ಞಾವಸ್ಥೆ ಎನ್ನುವಂಥದ್ದು. ಅದಕ್ಕೆ ಅನಂತ, ದೊಡ್ಡದು, ವಿಶಾಲ, ಅಖಂಡ, ಹೀಗೆ ಅನೇಕ ಶಬ್ದಗಳು ಹ್ಯಾಡಾಗುವಂಥದ್ದು. ಈ ಮುದ್ರೆಯಿಂದ ದೂರ ಸಂಪರ್ಕಕ್ಕೆ ನಾವು ಟೆಲಿಪತಿ ಅಂತ ನಾವು ಕೇಳಿರ್ತೀವಿ ಇಂಗ್ಲೀಷ್ನಲ್ಲಿ ಹೇಳುವುದಾದರೆ. ಆ ಸಂಪರ್ಕವನ್ನು ನಾವು ಮಾತನಾಡುವಂಥ ಸ್ಥಿತಿ, ಈಗ ನಾವು ಮೊಬೈಲಲ್ಲಿ ನಾವು ಹೇಗೆ ಮಾತಾಡ್ತೀವಿ ನೋಡಿ, ಅದೇ ರೀತಿ ಆ ಯಾವುದೇ ಸಲಕರಣೆ ಇಲ್ಲದೆ ಮನಸ್ಸಿನ ಮುಖೇನ ಮಾತನಾಡುವಂಥ ಸ್ಥಿತಿಗೆ ಟೆಲಿಪತಿ ಎನ್ನುವಂಥದ್ದು. ಈಗ ನಾವು ಯಾವುದಾದ್ರೂ ಒಂದು ಎನರ್ಜಿನ ಆ ವ್ಯಕ್ತಿ ದೂರದಲ್ಲಿದ್ದಾನೆ, ಆ ವ್ಯಕ್ತಿಗೆ ನಾವು ಸಹಾಯ ಮಾಡಬೇಕು, ಯಾವ ರೀತಿ ಬೇಕಾದರೂ ಸಹಾಯ ಮಾಡ್ಬೋದು ನೀವು. ಆ ಸಹಾಯ ಮಾಡುವಂಥ ಸ್ಥಿತಿ ರೋಗಗ್ರಸ್ತ ಆದಂಥ ವ್ಯಕ್ತಿಯನ್ನು ನಾವು ಇಲ್ಲಿಂದನೇ ನಮ್ಮ ಎನರ್ಜಿ ಅಂದರೆ ವಿಶ್ವದ ಎನರ್ಜಿ ಮುಖೇನ ಅವನನ್ನು ಸರಿ ಮಾಡಬಹುದು. ಹೇಗೆ ಅಂತಂದರೆ, ಫಸ್ಟು ನೀವು ಮಹಾ ಪ್ರಜ್ಞಾವಂತರಾಗಬೇಕು, ಅಂದಾಗ ಮಾತ್ರ ಇದನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೇ ಇದ್ದರೆ ಆಗೋದಿಲ್ಲ. ಇವತ್ತು ಮಾಡಿದ ತಕ್ಷಣ ನೀವು ಪ್ರಜ್ಞಾವಸ್ಥೆ ಆಗೋಕ್ಕೆ ಸಾಧ್ಯ ಇಲ್ಲ. ದಿನನಿತ್ಯ ಸಾಧನೆ, ದಿನ ಸಾಧನೆ ಘನ ಸಾಧನೆ ಅಂತ ಹೇಳಿದರು ಅಲ್ವೇ? ಇವತ್ತು ಒಂದಿನ ಮಾಡಿ ನಾಳೆ ಎನರ್ಜಿ ಕೊಡುವಂಥದ್ದು ನೀವು ರೋಗಗ್ರಸ್ತರಾಗ್ತಾರೆ, ಅವ್ರ ರೋಗ ಎಲ್ಲ ನಿಮಗೆ ಬಂದ್ಬಿಡ್ತವೆ. ಹುಷಾರಾಗಿರಬೇಕು, ಇದನ್ನು ಸಾಧನೆ ಮಾಡಬೇಕು. ಗೊತ್ತಾಯ್ತಲ್ವಾ? ಆ ಇರಲಿ. ಈಗ ಮುದ್ರ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ನೋಡೋಣ.
ಈ ಮುದ್ರ ಹೃದಯ ಪ್ರತೀಕವಾಗಿರ್ತಕ್ಕಂಥ ಆಕಾಶದ ಬೆರಳು, ಅಂದರೆ ಮಧ್ಯದ ಬೆರಳು. ಈ ಎರಡೂ ಬೆರಳುಗಳನ್ನು ಈ ರೀತಿ ಉಂಗರದ ರೀತಿ ತರುವಂಥದ್ದು. ಆನಂತರ ಈ ಎರಡನ್ನು ಒಂದಕ್ಕೊಂದು ರಿಂಗಿನ ರೂಪದಲ್ಲಿ ಒಸೆಯುವಂಥದ್ದು. ನೋಡಿ, ರಿಂಗ್ ಆಕಾರಕ್ಕೆ ಯಾವುದು ಆಚೆ ಬರುವುದಿಲ್ಲ. ಈ ಮಿಕ್ಕ ಎಲ್ಲ ಬೆರಳುಗಳನ್ನು ಒಂದೊಂದು ಈ ರೀತಿ ಸೇರಿಸುವಂಥದ್ದು, ಈ ರೀತಿ ನೋಡಿ ಅಲ್ವಾ. ಹಾಗೆ ಆನಂತರ ಈ ವಾಯು ತತ್ವ ಪ್ರತೀಕವಾಗಿರ್ತಕ್ಕಂಥ ಈ ಬೆರಳನ್ನು ಹೀಗಿರಿಸುವಂಥದ್ದು, ನೇರ ಇರಿಸಬೇಕು. ಅಗ್ನಿತತ್ವ, ಆಕಾಶ ತತ್ವ ಎರಡು ಒಂದಕ್ಕೊಂದು ಒಸೆದು ಉಂಗುರ ರೀತಿಯಾಗಿದೆ. ಮಿಕ್ಕ ಬೆರಳುಗಳು ಕೆಳಭಾಗದಲ್ಲಿ ಒಸೆದಿದೆ, ನೋಡ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಈಗ ವಾಯುತತ್ವ ಪ್ರತೀಕವಾದಂಥ ಈ ಬೆರಳು ನೇರ ಇರಿಸಿರಬೇಕು. ಇದುವೇ ananta prajna mudra ಎನ್ನುವಂಥದ್ದು. ನೋಡಿ, ಈ ರೀತಿ.
ಈ ಮುದ್ರೆಯನ್ನು ರೇಖಿ ಮಾಡುವವರು, ಪ್ರಾಣಿಕ್ ಹೀಲಿಂಗ್ ಮಾಡುವವರು, ಅವರು ಈ ಮುದ್ರೆಯನ್ನು ಹೆಚ್ಚು ಅಭ್ಯಾಸ ಮಾಡುವುದರಿಂದ ಅವರಿಗೆ ಎಲ್ಲಿಲ್ಲದ ಶಕ್ತಿ ಸಂಚಾರವಾಗುತ್ತೆ.
ನೀವು ಯಾವ ವ್ಯಕ್ತಿಗೆ ಎನರ್ಜಿಯನ್ನು ಕಳಿಸುತ್ತೀರೋ ಅವರಿಗೆ ಬೇಗನೆ ಆ ಎನರ್ಜಿ ಸೇರಿಕೊಳ್ಳುತ್ತೆ ಈ ಮುದ್ರೆ ಸಹಾಯದಿಂದ.
ವಿಮರ್ಶಾತ್ಮಕ ಮನೋಭಾವ ಬೆಳೆಸಿಕೊಳ್ಳುವಲ್ಲಿ ಮತ್ತು ಜನರನ್ನು ಅರಿತುಕೊಳ್ಳುವಲ್ಲಿ ಸಹ ಇದು ಸಹಾಯ ಮಾಡಬಲ್ಲದು.
ಈ ಮುದ್ರೆಯನ್ನು ಹೀಗಿಡಿದು ಧ್ಯಾನ ಮಾಡುವಂಥ ಸ್ಥಿತಿಯಲ್ಲಿ ನಿಮಗೆ ತುಂಬ ಸಹಾಯ ನೀಡುವಂಥದ್ದು. ಪ್ರಾಣಾಯಾಮದಲ್ಲಿ ಕಪಾಲಭಾತಿ ಮತ್ತು ಸುಖ ಪ್ರಾಣಾಯಾಮ, ಇನ್ನೂ ಅನೇಕ ರೀತಿ ಪ್ರಾಣಾಯಾಮಗಳಿದೆ. ಅದನ್ನು ಮಾಡುವುದರಿಂದ ನಿಮಗೆ ನಾನು ಹೇಳಿದಂಥ ಟೆಲಿಪತಿ ನಿಮಗೆ ಮಾಡುವುದಕ್ಕೆ ಸಹಾಯ ನೀಡುತ್ತೆ. ಈ ರೀತಿ ಮುದ್ರೆ ನಿಮಗೆ ಸುಖಮಯವಾಗಿರಿಸುತ್ತೆ. ಇನ್ನೊಬ್ಬರಿಗೆ ಸಹಾಯ ಮಾಡಿದ್ರೆ ಎಷ್ಟು ತೃಪ್ತಿ ಸಿಗುತ್ತೆ ನೋಡಿ. ಹಣ ಕೊಟ್ಟರೆ ಸಹಾಯ ಆಗುವುದಿಲ್ಲ, ಮಾನಸಿಕವಾಗಿ ಅವನ್ನು ಮೇಲೆತ್ತುವಂಥ ಸ್ಥಿತಿ ನಾವು ಮಾಡಿದಾಗ ಅವನು ಎಷ್ಟೋ ಉತ್ತಮವಾದ ಸ್ಥಿತಿಗೆ ತಲುಪಬಹುದು. ಯಾರಲ್ಲಿ ಯಾವ ಶಕ್ತಿ ಇದೆ ಅಂತ ಗೊತ್ತಿಲ್ಲ. ಅದಕ್ಕೆ ನಾವು ಯಾವಾಗಲೂ ಒಳ್ಳೆಯದನ್ನೇ ಹೇಳಬೇಕು, ಒಳ್ಳೆಯದನ್ನೇ ಆಲೋಚನೆ ಮಾಡಬೇಕು. ಆವಾಗ ನಾವು ಬೇರೆಯವರಿಗೆ ಒಳ್ಳೆಯ ಮಾರ್ಗ ತೋರಿಸೋದಕ್ಕೆ ನಮಗೆ ಸಹಾಯ ಆಗುತ್ತೆ. ಇಲ್ಲದೇ ಇದ್ದರೆ ನಮ್ಮ ಭಾವನೆ ಕೆಟ್ಟದಾಗಿದ್ದಾಗ ಮಾಡುವಂಥದ್ದು ಕೂಡ ಕೆಟ್ಟ ಕೆಲಸಗಳೇ ಆಗುತ್ತೆ ಅಲ್ವೇ? ಆ ರೀತಿ ಕೆಟ್ಟದ್ದು ಆಗಬಾರ್ದು ಅಂತಂದರೆ ಈ ರೀತಿ ಮುದ್ರೆಗಳನ್ನು ನೀವು ಆಚರಿಸುವುದರಿಂದ ನಿಮ್ಮ ಮನಸ್ಸು, ನಿಮ್ಮ ಸುತ್ತಮುತ್ತಲಿರುವಂಥ ವಾತಾವರಣ ಕೂಡ ಸಕಾರಾತ್ಮಕವಾಗಿ ಉತ್ಪತ್ತಿ ಆಗುತ್ತೆ. ಇಲ್ಲದೇ ಇದ್ದರೆ ಆಗುವುದಿಲ್ಲ. ಈ ರೀತಿಯಾದ ಮುದ್ರೆಗಳನ್ನು ಮಾಡಿ ನಿಮ್ಮ ಜೀವನವನ್ನು ಸುಖಮಯವಾಗಿರಿಸಿ. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಸುಖವಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.